Hi guys, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರನ್ನು ಕೊಂಗಳ್ಳಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಹೇಗಿದೆ ಅಂತ, ಅಲ್ಲಿನ ವಿಶೇಷತೆಗಳೇನು ಅದೆಲ್ಲ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಪಾಪುನೂ ಹೋಗಿದ್ದ, ಹೆಂಗಿತ್ತೋ ಏನೋ ಎಲ್ಲ ಹೇಳ್ತೀನಿ ನಾನು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಆಯಿತಾ. ತುಂಬ ಜನ ಸುಮ್ಮನೆ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಿಲ್ಲ. ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವೀಡಿಯೋ ನೋಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much. ಬನ್ನಿ ನೋಡ್ಕೊಂಬರೋಣ. ಯಾಕಮ್ಮ? ಏ ಸರಿ ಇಲ್ಲ, ಸರಿ ಇಲ್ಲ, ಇದು ಸರಿ ಇಲ್ಲ ಇದು.
ಇದು ಕೊಂಗಳ್ಳಿ ಊರು ಎಂಟ್ರೆನ್ಸಲ್ಲೇ ಈ ಥರ ಒಂದು ಓಂ ಶ್ರೀ ಹರ ಹರ ಕೊಂಗಳ್ಳಿ ಮಲ್ಲಿಕಾರ್ಜುನ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಇದು ಮಣಿಯವರ ಊರಿಂದ ಕೊಂಗಳ್ಳಿ ಬೆಟ್ಟಕ್ಕೆ ಏನಿಲ್ಲ ಅಂದರೂ ಒಂದು 7ರಿಂದ 8 ಕಿಲೋಮೀಟ್ರಷ್ಟು ದೂರ ಆಗುತ್ತೆ. ಸೊ ತುಂಬ ಜನ ಹೋಗ್ತಾನೆ ಇರ್ತಾರೆ. ಅದು ಹಂಗೆ ನೋಡೋಕೆ ಹೋದರೆ ಇದು ಇರೋದು ತಮಿಳ್ನಾಡಲ್ಲಿ. ಆದರೆ ತಮಿಳ್ನಾಡಲ್ಲಿರೋ ಜನಕ್ಕಿಂತ ನಮ್ಮ ಕರ್ನಾಟಕದ ಜನನೇ ತುಂಬ ಬರ್ತಾರೆ. 90% ನಮ್ಮ ಕರ್ನಾಟಕದ ಜನನೇ ಕೊಂಗಳ್ಳಿ ಬೆಟ್ಟಕ್ಕೆ ಹೋಗೋದು. ಅದರಲ್ಲೂ ಅಮಾವಾಸ್ಯೆ ಮತ್ತು ಯಾವುದಾದ್ರೂ ಹಬ್ಬಗಳಾದಮೇಲೆ ತುಂಬ ಜನ ಬರ್ತಾರೆ ಇಲ್ಲಿಗೆ. ಇದು ಕೊಂಗಳ್ಳಿ ಊರು ಆಯಿತಾ. ಕೊಂಗಳ್ಳಿ ಊರೇ ಬೇರೆ, ಕೊಂಗಳ್ಳಿ ಬೆಟ್ಟನೇ ಬೇರೆ. ಕೊಂಗಳ್ಳಿ ಊರು ತನಕನೂ ಹೆಂಗಸರೆಲ್ಲ ಬರ್ಬೋದು. ನೋಡಿ, ಇಲ್ಲಿಂದನೂ ಮುಂದೆ ಹೋಗ್ಬೇಕಿನ್ನು. ಇಲ್ಲಿ ಆ ಕಡೆ ಈ ಕಡೆ ಒಂದು ದೊಡ್ಡ ಪಿಲ್ಲರ್ ಇದೆಯಲ್ಲ, ಇಲ್ಲಿ ತನಕ ಕೊಂಗಳ್ಳಿ ಊರು. ಅಲ್ಲಿಂದ ಮುಂದೆ ಕೊಂಗಳ್ಳಿ ಬೆಟ್ಟ ಶುರುವಾಗುತ್ತೆ. ಇದು ಟೈಗರ್ ರಿಸರ್ವ್ ಫಾರೆಸ್ಟಿಗೆ ಸೇರಿರೋದ್ರಿಂದ ಹೋಗಬೇಕಾದ್ರೇ ಎಂಟ್ರೆನ್ಸ್ ಫೀಸ್ ಇರುತ್ತೆ. 20 ರುಪೀಸ್ ಏನೋ ತೊಗೊತಾರೆ ಅನಿಸುತ್ತೆ. ಅದನ್ನು ಪೇ ಮಾಡಿಬಿಟ್ಟು ಆಮೇಲೆ ಮುಂದೆ ಹೋಗಬೇಕು. ಮುಂಚೆ ಎಲ್ಲ ಕೊಂಗಳ್ಳಿ ಬೆಟ್ಟದಲ್ಲಿ ಸ್ಟೇ ಆಗೋದಕ್ಕೆ ಬಿಡ್ತಾಯಿದ್ರು ನೈಟು. ಅಲ್ಲಿ ಜೂಜು ಕುಡ್ತಾ ಎಲ್ಲ ಸ್ವಲ್ಪ ಜೋರಾಗಿ ನಡೀತಾ ಇತ್ತು, ಗಲಾಟೆಗಳು ನಡೀತಾ ಇತ್ತು. ಮೋಸ್ಟ್ಲಿ ಆ ರೀಸನ್ಗೋ ಏನೋ ಇವಾಗ ನೈಟ್ ಟೈಮಲ್ಲಿ ಸ್ಟೇ ಆಗೋದಕ್ಕೆ ಬಿಡಲ್ಲ. ವಾಪಸ್ ಎಷ್ಟೊತ್ತಾದ್ರೂ ವಾಪಸ್ ಬಂದುಬಿಡ್ಬೇಕು, ಆ ಥರ ಮಾಡಿದ್ದಾರೆ ಇವಾಗ. ಇಲ್ಲಿಗೆ ಲೇಡೀಸ್ ಯಾರೂ ಹೋಗೋಂಗಿಲ್ಲ, ಹೋದರೆ ಕಲ್ಲಾಗ್ತಾರೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಆದರೆ ಆ ಥರ ಏನೂ ಆಗಲ್ಲ ಅಂತ ನನಗನ್ಸುತ್ತೆ. ಸೊ ಯಾಕೆ ಹಂಗೆ ಹೇಳ್ತಾರೆ ಅಂತಂದರೆ, ಮುಂಚೆ ಎಲ್ಲ ಈ ಥರ ಎಲ್ಲ ಹೋಗೋದಕ್ಕೆ ರೋಡೆಲ್ಲ ಇರಲಿಲ್ಲ, ಕಾಲ್ದಾರಿ ಕಾಡು ದಾರಿಲೆಲ್ಲೋ ಮಧ್ಯದಲ್ಲೆಲ್ಲೋ ಹೋಗಬೇಕಿತ್ತು, ಸೌಕರ್ಯಗಳೇನೂ ಇರ್ತಾ ಇರಲಿಲ್ಲ. ಜೊತೆಗೆ ಅವಾಗೆಲ್ಲ ಹೆಂಗಸನ್ನ ಆ ಥರ ಎಲ್ಲೂ ಹೊರಗಡೆ ಅಷ್ಟೊಂದೆಲ್ಲ ಹೊರಗಡೆ ಬಿಡ್ತಾ ಇರಲಿಲ್ಲ. ಅದೊಂದು ಕಾರಣಕ್ಕೆ ಕಾಡಿನ ಪ್ರದೇಶ ಅನ್ನೋ ಕಾರಣಕ್ಕೋಸ್ಕರ ಹೆಂಗಸರು ಯಾರೂ ಬರೋಂಗಿಲ್ಲ ಅಂತ ಆವಾಗ ಮಾಡಿರ್ತಾರೆ. ಬಟ್ ನಾವು ಅದನ್ನು ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೆ.
ದೇವಸ್ಥಾನಕ್ಕೆ ಹೋದರೆ ಏನಾಗ್ಬಿಡುತ್ತಪ್ಪ, ದೇವ್ರು ಏನು ಮಾಡ್ಬಿಡ್ತಾನಪ್ಪ ಅನ್ನೋ ಭಯಕ್ಕಿಂತ ನನಗನ್ಸೋದೇನೆಂದರೆ, ನಾವು ತಪ್ಪು ಕೆಲಸ ಮಾಡಿದ್ರೆ, ಕೆಟ್ಟ ಕೆಲಸ ಮಾಡಿದ್ರೆ ದೇವ್ರು ಏನು ಮಾಡಿಬಿಡ್ತಾನಪ್ಪ ಅನ್ನೋ ಭಯ ಆ್ಯಕ್ಚುಲಿ ದೇವ್ರ ಮೇಲೆ ಇರಬೇಕು ಅಂತ ನನಗನ್ಸುತ್ತೆ. ತಪ್ಪು ಮಾಡೋವಾಗ ಮಾತ್ರ ನಾವು ದೇವ್ರಿಗೆ ಹೆದರ್ಕೊಂಡ್ರೆ ಅಷ್ಟು ಸಾಕು.
ಮಹದೇಶ್ವರ ಬೆಟ್ಟದಲ್ಲಿರೋ ಮಹದೇಶ್ವರ ಮತ್ತು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಇಬ್ಬರು ಅಣ್ಣ ತಮ್ಮಂದ್ರಂತೆ. ಮಹದೇಶ್ವರಂಗೆ ನನಗೆ ಹೆಂಗಸರ ಪರ್ಸೇ ಬೇಕು ಅಂತ ಅಂದ್ಬಿಟ್ಟು ಮಹದೇಶ್ವರ ಆ ಕಡೆ ಹೋದರು. ಕೊಂಗಳಿ ಬೆಟ್ಟ, ಕೊಂಗಳಿನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲೇ ಬಂದು ಉಳ್ಕೊಂಡ ಅಂತ ಪ್ರತೀತಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹನುಮಂತನ ದೇವಸ್ಥಾನ. ಹೇಳ್ತಿದ್ದ. ಸೊ ನೋಡಿ, ಇಲ್ಲೆಲ್ಲ ಮನೆಗಳ ಥರ ಕಟ್ಟಿದ್ದಾರೆ ನೋಡಿ. ಮುಂಚೆ ಇಲ್ಲೆಲ್ಲ ಸ್ಟೇ ಆಗ್ತಿದ್ದು, ಬಟ್ ಇವಾಗ ಯಾರೂ ಸ್ಟೇ ಆಗ್ತಾ ಇಲ್ವಲ್ಲ, ಹಾಗಾಗಿ ಅದು ಪಾಳು ಬೀಳ್ತಾ ಇದೆ. ಇವತ್ತು ಯಾರೂ ಜನಗಳಿರಲಿಲ್ಲ, ಶನಿವಾರ ಅಲ್ವಾ, ಹಂಗಾಗಿ. ಬಟ್ ದಿನ ಓಪನ್ ಇರುತ್ತೆ, ಪೂಜೆ ಎಲ್ಲ ನಡೀತಾ ಇರುತ್ತೆ. ಆದರೆ ವಿಶೇಷ ದಿನಗಳಲ್ಲಿ ಮಾತ್ರ ಜನಸಂಖ್ಯೆ ಜಾಸ್ತಿ ಇರುತ್ತೆ. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಅಷ್ಟೊಂದು ಜನಗಳೆಲ್ಲ ಇರಲಿಲ್ಲ. ಮೋಸ್ಟ್ಲಿ ಇಲ್ಲಿ ತನಕನೂ ಲೇಡೀಸ್ ಬರ್ಬೋದು, ಬಟ್ ಅದರ ಆವರಣ ಇದೆಯಲ್ವ, ದೇವಸ್ಥಾನದ ಆವರಣ, ಅಲ್ಲೆಲ್ಲ ಲೇಡೀಸ್ ಯಾರೂ ಹೋಗಂಗಿಲ್ಲ. ಅಲ್ಲೆಲ್ಲ ಚಿತ್ರಗಳೆಲ್ಲ ಮಾಡಿರ್ತಾರಂತೆ, ಅಲ್ಲಿಗೆಲ್ಲ ಹೋಗ್ತಾರಂತೆ ಹೆಂಗಸರು. ಬಟ್ ಇವಾಗ ಹೋಗಿ ಯಾರೂ ಹೋಗಲ್ವೋ ಏನೋ ಗೊತ್ತಿಲ್ಲ. ಬಟ್ ಇಷ್ಟು ಹತ್ರ ಎಲ್ಲ ಹೋಗಂಗಿಲ್ಲ. ಇವಾಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಕಂಪ್ಲೀಟ್ ಮಾಡಿಲ್ಲ ಇನ್ನು. ಕಾರ್ತಿಕ ಮಾಸಕ್ಕೋ ಏನೋ ಇದು ಜೀರ್ಣೋದ್ಧಾರ ಮಾಡ್ತಾರೆ, ತುಂಬ ಜೋರಾಗೆ ಮಾಡ್ತಾರೆ. ಸುತ್ತೂರು ಸ್ವಾಮೀಜಿಗಳನ್ನೆಲ್ಲ ಕರೆಸ್ತಾರಂತೆ. ಇದು ಇರೋದು ತಮಿಳ್ನಾಡಲ್ಲಾದರೂ ನಮ್ಮ ಕರ್ನಾಟಕದ ಜನ ತುಂಬಾ ನಂಬ್ಕೊಂಬರ್ತಾರೆ ಇಲ್ಲಿಗೆ. ಇನ್ನೂ ನೀಟಾಗಿ ಡೀಟೈಲ್ಡಾಗಿ ವೀಡಿಯೋ ಮಾಡ್ಕೊಂಬರ್ಬೋದಿತ್ತು, ಬಟ್ ಈ ನನ್ನ ಮಗ ಇದ್ನಲ್ಲ, ಇವನು ಹಾಗೆ ವೀಡಿಯೋ ಮಾಡೋದಕ್ಕೆ ಬಿಟ್ಟಿಲ್ಲ ಸರಿಯಾಗಿ, ಅಳ್ತಿದ್ನಂತೆ. ಹಾಗಾಗಿ ಬೇಗ ಹೋಗಿ ಬೇಗ ವಾಪಸ್ ಬಂದ್ಬಿಟ್ಟಿದ್ದಾರೆ. ನನಗೂ ಎಷ್ಟೊತ್ತಿಗೆ ಬರ್ತಾರಪ್ಪ ಅಂತ ಕಾಯ್ತಾ ಕೂತಿದ್ದೆ, ಸದ್ಯ ಬೇಗನೆ ಬಂದರು. ಇದನ್ನು ಯಾಕೆ ಕೊಂಗಳ್ಳಿ ಅಂತ ಕರೀತಾರೆ ಅಂತಂದರೆ, ಮೇಲ್ಗಡೆಯಿಂದ ನೋಡಿದ್ರೆ, ಅಂದರೆ ಬೆಟ್ಟ ಪ್ರದೇಶ ಇದೆಯಲ್ವ, ಅಲ್ಲಿಂದ ನೋಡಿದ್ರೆ ಈ ಪ್ಲೇಸು ಕೊಂಗದ ಶೇಪಲ್ಲಿ ಕಾಣಿಸುತ್ತಂತೆ. ಹಾಗಾಗಿ ಇದನ್ನು ಕೊಂಗಹಳ್ಳಿ ಅಂತ ಕರೀತಾರೆ. ಕೊಂಗಹಳ್ಳಿ ಹೋಗಿ ಕೊಂಗಳ್ಳಿ ಆಗೋಗಿದೆ ಅಷ್ಟೆ.
ನೋಡಿದ್ರಾ, ನೋಡ್ಕೊಂಬಂದ್ರಾ? ನಾನು ಹೋಗ್ಲಿ ಪಾಪ ಅಂತ ಅಂದ್ಬಿಟ್ಟು ನನಗೆ ಫಸ್ಟ್ ಆಫ್ ಆಲ್ ಕಳ್ಸೋದಕ್ಕೇನೆ ಇಷ್ಟ ಇಲ್ಲ, ಹಂಗೆ ಒಂಥರ ಭಯ. ಯಾಕಂದರೆ ಅವನು ಆ ಥರ ಒಬ್ಬನ್ನೇ ಕಳಿಸಿ ಅಭ್ಯಾಸ ಇಲ್ಲ ನನಗೆ. ಹಾಗಾಗಿ ನನಗೆ ಕಳ್ಸೋದಕ್ಕೆ ಒಂಥರ ಭಯ. ಅಂದರೂ ಬಿಡು ಹೋಗಲಿ, ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಅಂದ್ಬಿಟ್ಟು ಪಾಪನ ಕಳಿಸ್ದೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಹೋಗ್ಬೇಕಾದ್ರೇ ಅವನು ತುಂಬ ಅಳೋಕ್ಕೆ ಶುರು ಮಾಡಿಬಿಟ್ಟ. ನನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕ್ಕೆ ರೆಡಿ ಇಲ್ಲ ಅವನು. ಮಧ್ಯ ಕೂರ್ಸೋಣ ಅಂತ ಕೂರ್ಸೋಕೆ ಹೋದರೆ ಗಾಡಿ ಮಧ್ಯದಲ್ಲಿ ಕೂತ್ಕೊತಾನೆ ಇಲ್ಲ. ನಾನೇನು ಅಂದ್ಕೊಂಡೆ, ಒಂದಷ್ಟು ದೂರ ಗಾಡಿ ಹೋದ್ಮೇಲೆ ಸರಿ ಹೋಗ್ತಾನೆ, ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾನೆ ಅಂತ ಅಂದ್ಬಿಟ್ಟು ನಾನು ಹೋಗ್ಲಿ ಅಂದ್ಬಿಟ್ಟು ಫೋರ್ಸ್ಫುಲ್ಲಿ ಕಳಿಸ್ಕೊಟ್ಟೆ ಮಣಿ ಜೊತೇಲಿ. ಅಪ್ಪಪ್ಪ ಅವನೇನು ಮಾಡಿದ್ದಾನೆ, ದೇವಸ್ಥಾನಕ್ಕೆ ಹೋಗೋವರೆಗೂ ಹತ್ತಿದ್ದಾನೆ, ಅಲ್ಲಿ ಇರೋವರೆಗೂ ಹತ್ತಿದ್ದಾನೆ, ವಾಪಸ್ ಬರೋವಾಗಲೂ ಹತ್ತಿದ್ದಾನೆ. ಹತ್ತು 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 ಸುಸ್ತಾಗಿ ಆಮೇಲೆ ಒಂದಷ್ಟು ದೂರ ಬಂದಮೇಲೆ ಹಂಗೆ ಮಲ್ಕೊಂಬಿಟ್ಟಿದ್ದಾನೆ. ನನಗೆ ಪಾಪ ಅನ್ನಿಸ್ಬಿಡ್ತು, ಅಯ್ಯೋ ಫೋರ್ಸ್ಫುಲಿ ಕಳಿಸ್ಬಿಟ್ಟು ಇಷ್ಟೊಂದು ಅಳಿಸ್ದಂಗೆ ಆಯ್ತಲ್ಲ ಪಾಪುನ ಅಂತ ಹಂಗೆ ಬೇಜಾರಾಯಿತು. ಅವನಿಗೆ ಹೊರ್ಗಡೆ ಹೋದರೆ ಆ್ಯಕ್ಚುಲಿ ಪಾಪು ತುಂಬ ಎಂಜಾಯ್ ಮಾಡ್ತಾನೆ, ಖುಷಿ ಅವನಿಗೆ ಹೊರ್ಗಡೆ ಹೋಗೋದು ಅಂದರೆ. ಬಟ್ ಅವನಿಗೆ ಅಲ್ಲಿ ಈಗ ಇಬ್ಬರು ಹೋಗಿದ್ರು, ಇಬ್ಬರು ಅವನಿಗೆ ಅಷ್ಟೊಂದು ಗೊತ್ತಿಲ್ಲ. ಮಣಿಗೆ ಇವ್ರದ್ದು ನಮ್ಮಪ್ಪ ಅಂತ ಪಾಪುಗೆ ಗೊತ್ತು, ಮಣಿ ನಮ್ಮಪ್ಪ ಅಂತ ಗೊತ್ತು. ಅಪ್ಪ ಇಲ್ಲಿ ಅಂತಂದರೆ ಕೈಯಲ್ಲಿ ತೋರಿಸ್ತಾನೆ. ಅಂದರೆ ಅವನ ಜೊತೆ ಅವನಿಗೆ ಟೈಮ್ ಸ್ಪೆಂಡ್ ಮಾಡಿಲ್ಲ, ಅವರಿಬ್ಬರ ಮಧ್ಯೆ ಒಂದು ಬಾಂಡಿಂಗೇ ಇನ್ನೂ ಕ್ರಿಯೇಟ್ ಆಗಿಲ್ಲ ನನ್ನ ಪ್ರಕಾರ. ಅವ್ನು ತಿಂಗಳಿಗೆ ಒಂದು ಸಲ ಮಣಿ ಬರ್ತಾನೆ, ಬಂದ್ರೂ ಜಾಸ್ತಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಕರ್ಕೊಂಬರ್ತಾನೆ, ಕರ್ಕೊಂಬಂದು ನಮ್ಮಿಬ್ಬರು ಮನೆಗೆ ಬಿಡ್ತಾನೆ. ಇಲ್ಲಿ ಅವನು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಾಡ್ಕೊಂಡು ನಿಂತಿರ್ತಾನೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಆ ಕೆಲಸ ಇದೆ ಈ ಕೆಲಸ ಇದೆ ಅಂದ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಸೊ ನನ್ನ ಜೊತೆಗೂ ಅವ್ನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಪಾಪು ಜೊತೆಗೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಈ ಥರ ಮಾಡಿಕೊಂಡು ಅವರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗ್ತಾನೇ ಇಲ್ಲ. ಏನೋ ಎಲ್ಲರ ಹತ್ರನೂ ಹೆಂಗೆ ಒಂದು ಆಸೆ ತೋರಿಸಿದ್ರೆ ಹೋಗ್ತಾನೋ ಆ ಥರ ಒಂದು ಆಸೆ ತೋರಿಸಿದ್ರೆ ಹೋಗ್ತಿದ್ದಾನೋ ಹೊರತು ಮಣಿ ಜೊತೆ ನಮ್ಮಪ್ಪನ ಹತ್ರ ನಾನು ಹೋಗಬೇಕು ಆ ಥರ ಅದಿನ್ನೂ ಬೆಳೀತಾನೇ ಇಲ್ಲ ಅವನಿಗೆ ಪಾಪ. ಕತೆ. ಅದಕ್ಕೆ ನೋಡಿ, ಸಣ್ಣ ವಯಸ್ಸಲ್ಲಿ ಜೊತೇಲಿರಬೇಕು, ಆದರೆ ಇರೋಕ್ಕಾಗ್ತಾಯಿಲ್ಲ.
ಏನು ಮಾಡ್ತಿದ್ಯಾ? ಎದ್ದೇಳು, ಎದ್ದು ನಿಂತ್ಕೋ. ಏನು ಸೌಂಡು ಪಾಪ? ಏ ಪುನರ್ವಾ, ಏನು ಸೌಂಡು? ಏನು ಸೌಂಡು?
ಸಂಜೆ ಒಂದು ರೌಂಡು ಜಮೀನು ಕಡೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಜೋಳ ಎಲ್ಲ ಹಾಕಿದ್ರು. ಹಾಗೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಇದು ಯಾವುದೋ ಒಂದು ಹುಳ ತೊಪ್ಪೆನೋ ಮಣ್ಣೋ ಏನೋ ಇರಬೇಕು, ಅದನ್ನು ಈ ಥರ ಉಂಡುಂಡೆ ಥರ ರೌಂಡ್ ರೌಂಡ್ ಮಾಡಿಕೊಂಡು ಉರುಳಿಸ್ಕೊಂಡು ತಗೊಂಡು ಹೋಗ್ತಾ ಇದೆ. ಅದನ್ನು ಮಣಿ ವಿಡಿಯೋ ಮಾಡಿದ.
ಎತ್ಕೊಟ್ಬಿಡೋದು ಮನೆಯಲ್ಲಿ ಅಲ್ಲಿಗೆ ಎತ್ಕೊಂಡು ಕೊಟ್ಬಿಡು, ಕಷ್ಟ ಬರುತ್ತಲ್ಲ ಪಾಪ.
ಅದು ಎಲ್ಲಿಗೆ ಎತ್ಕೊಂಡು ಹೋಗ್ತಿದ್ಯೋ ಏನೋ ಅದು ಗೊತ್ತಿಲ್ಲ.
ಹೋಗಿದ್ದು ಕಿಸ್ಕೊಬಂತು. ಅವ್ನು ಬರಲ್ವಲ್ಲ,
ಉಪ್ಪು ಅಂದ್ರೆ ಅದು ಹೋಗಲ್ಲ. ಈ ಕಡೆ ತಿರುಗೋ. ಸರಿ, ನಾವು ಹೋಗ್ತೀವಿ, ಬಾಯ್, ಟಾಟಾ. ಕಳ್ಳ ಬರ್ತಾನೆ, ಕಳ್ಳ ಬಾ, ಕಳ್ಳ ಬರ್ತಾನೆ, ಬಾ ಬಾ, ನಿಧಾನ. ದಾರಿ
ದಾರಿ ಗೊತ್ತಿಲ್ಲ ನೀನು.
ಕೆಳಗಡೆ ಕೊಟ್ಟೋಗಿ.
ಎಮ್ಮೆಗಳೆಲ್ಲ ನೋಡ್ಬಿಟ್ಟು ಪಾಪು ಸಖತ್ ಖುಷಿ ಪಡ್ತಿದ್ದ. ಸುಮ್ಮನೆ ನಗೋನು ಎಮ್ಮೆ ನೋಡಿಕೊಂಡು. ಅವನು ಹಸುಗಳೆಲ್ಲ ನೋಡಿದ್ದ, ಬಟ್ ಎಮ್ಮೆ ಅಷ್ಟಾಗಿ ನೋಡಿರಲಿಲ್ಲ. ಇಲ್ಲಿ ಮಾತ್ರ ಅವನು ಎಮ್ಮೆ ನೋಡಿದ್ದು. ಅದೇನು ಖುಷಿ ಆಯಿತೋ ಏನೋ ಗೊತ್ತಿಲ್ಲ, ಸಖತ್ ನಗಾಡ್ತಿದ್ದ. ಆ ಕೊನೇಲಿರೋ ಎಮ್ಮೆನೋ ಆ ಮಣಿ ನೋಡಿದ್ರೆ ಅದು ಯಾಕೆ ಹಂಗೆ ಆಡುತ್ತೋ ದೇವ್ರೆ. ಒಂದು ಸ್ವಲ್ಪ ಹೊತ್ತು ನಿಂತಿತ್ತು ಅಷ್ಟೇ, ಆಮೇಲೆ ಮಣಿ ನೋಡ್ಬಿಟ್ಟು ಪಾಪ ಅದು ಕಿತ್ಕೊಂಡು ಎದ್ರ್ಕೊಂಡು ಆ ಕಡೆ ಹೋಗಿ ನಿಂತ್ಕೊಂಡ್ಬಿಡ್ತು ಅದು. ಹಂಗೆ ಒಂದು ದೊಡ್ಡದಾಗಿರೋದೊಂದು ಅಣಬೆ ಬಿಟ್ಟಿತ್ತು, ಅದಕ್ಕೆ ಸುಮ್ಮನೆ ಕಿತ್ಕೊಂಡೆ. ನಾವೆಲ್ಲ ಚಿಕ್ಕವರಿದ್ದಾಗ ಈ ಅಣಬೆಗಳೆಲ್ಲ ಕಿತ್ಕೊಂಡು ಆಟ ಆಡ್ತಾ ಇದ್ವಿ.
ಎಲ್ಲಿ? ಇದೆಲ್ಲ ಕಟ್ ಮಾಡ್ಬಿಟ್ರಾ?
ಇಲ್ಲಿ ಸಣ್ಣ ಜೋಳ ಹಾಕಿದ್ರು. ಹಸು, ಸಾರಿ ಹಸು ಅನ್ನೋದೇ ಬರುತ್ತೆ ನನಗೆ. ಎಮ್ಮೆಗೆ ಮೇವಿಗೆ ಅಂತ ಹಾಕೊಂಡಿರೋದದು. ಇಲ್ಲಿ ಒಂದು ಮಲ್ಕೊಳ್ಳೋದಿಕ್ಕೆ ಅಂತ ರಾತ್ರಿ ಹೊತ್ತು ಈ ಥರ ಮಾಡ್ಕೊಂಡಿದ್ದಾರೆ ಎತ್ತಿನ ಗಾಡಿಗೆ. ಈ ಥರದ ಎತ್ತಿನ ಗಾಡಿಗಳೆಲ್ಲ ನೋಡಿ ಯಾವ ಕಾಲ ಆಗಿತ್ತೋ ಗೊತ್ತಾ? ನಾವು ಚಿಕ್ಕವರಿದ್ದಾಗ ಅಲ್ಲಿ ಎಲ್ಲಿ ನಮ್ಮ ಅಜ್ಜಿ ಊರಲ್ಲಿ ಗೋಡಿಪುರದಲ್ಲಿ ತಾತ ಇದ್ದಾಗ ತಾತ, ಆಮೇಲೆ ನಮ್ಮ ಮಾವ ಎಲ್ಲ ಎತ್ತಿನ ಗಾಡೀಲಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಯಾವ ಬೆಟ್ಟಕ್ಕೆ ಅಂದರೆ ಅಲ್ಲೇ ಪಕ್ಕದಲ್ಲಿ ಶಂಕರದೇವ್ರ ಬೆಟ್ಟ ಇದೆ, ಅಲ್ಲಿಗೆ ಎತ್ತಿನ ಗಾಡಿ ಕಟ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ನನ್ಗೆ ಅದೆಲ್ಲ ನೆನಪಾಯ್ತು ಈ ಎತ್ತಿನ ಗಾಡಿ ನೋಡ್ಬಿಟ್ಟು. ಅದು ಬಿಟ್ಟರೆ ಇನ್ನು ಎತ್ತಿನ ಗಾಡಿ ನೋಡೇ ಇರಲಿಲ್ಲ ಆವಾಗ ಚಿಕ್ಕವರಿದ್ದಾಗ ನೋಡಿದ್ದು. ಅದು ಇವಾಗ ನೋಡ್ತಿದ್ದೀವಿ. ಒಂಥರ ಚೆನ್ನಾಗಿರುತ್ತೆ ಅವತ್ತಿನ ದಿನಗಳೆಲ್ಲ ಚೆಂದ. ಎತ್ತಿನ ಗಾಡೀಲಿ ಕೂತ್ಕೊಂಡು ಹೋಗೋದೇ ಒಂದು ಚೆಂದ. ಅದರಲ್ಲೂ ನನಗೆ ಹಿಂದೆಗಡೆ ಕಾಲು ಬಿಟ್ಕೊಂಡು ಕೂತ್ಕೋಬೇಕು ಅಂತ ಸಖತ್ ಇಷ್ಟ. ಚೆನ್ನಾಗಿರುತ್ತೆ ಎತ್ತಿನ ಗಾಡೀಲಿ ಓಡಾಡೋದು. ಇಲ್ಲಿ ಮುಸ್ಕಿನ ಜೋಳ ಹಾಕಿದ್ದಾರೆ, ಈಗ ಚಿಕ್ಕ ಚಿಕ್ಕ ಪೈರು ಬಂದಿದೆ. ಈಗ ಒಂದು 10 ಡೇಸ್ ಆಯ್ತೇನೋ ಹಾಕಿ, ಇವಾಗ ಚಿಕ್ಕ ಚಿಕ್ಕ ಗಿಡಗಳು ಬಂದಿದೆ. ಪಾಪು ಎತ್ತಿನ ಗಾಡಿ ಮೇಲೆ ಕೂತ್ಕೊಂಡು ಆಟ ಆಡ್ತಿದ್ದ. ನಾನು ಮಣಿ ಇಬ್ಬರೂ ಆ ಕಡೆ ಈ ಕಡೆ ನೊಗ ಇದೆಯಲ್ಲ, ಆ ಕಡೆ ಈ ಕಡೆ ಕೂತ್ಕೊಂಡು ಆಟ ಆಡ್ತಿದ್ವಿ. ಈ ಕಳ್ಳ ಏನು ಮಾಡಿದ್ದಾನೆ, ನನ್ನ ಮೊಬೈಲ್ ತೊಗೊಂಡು ಆ ವಿಡಿಯೋನ ಡಿಲೀಟ್ ಮಾಡಿದ್ದಾನೆ. ನಾನು ಡಿಲೀಟ್ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾನೆ ಇದ್ದೀನಿ, ಹಾಗೂ ಮಾಡಿದ್ದಾನೆ. ಆಮೇಲೆ ವೀಡಿಯೋ ರಿಕವರ್ ಮಾಡಿದೆ, ಬಟ್ ಹಂಗೆ ಇಷ್ಟ ಆಗಲ್ಲ ಅಂದಮೇಲೆ ಸುಮ್ಮನೆ ಹಂಗೆಲ್ಲ ಹಾಕಕ್ಕೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಅದನ್ನ ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ. ಸೊ ಫೋಟೋ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.